ಹರೇ ಕೃಷ್ಣ. ಮಹಾಭಾರತ ಯುದ್ಧದ ಆಯುಧಗಳಾವು? ಅಣ್ವಸ್ತ್ರಕ್ಕಿಂತಲೂ ಶಕ್ತಿಶಾಲಿ ಆಯುಧಗಳಿವು. ಮಹಾಭಾರತ ಯುದ್ಧದಲ್ಲಿ ಅತ್ಯಂತ ಶಕ್ತಿಶಾಲಿ ಆಯುಧಗಳನ್ನು ಬಳಸಲಾಗಿತ್ತು. ಮಹಾಭಾರತದಲ್ಲಿ ಬಳಸಲಾದ ಕೆಲವೊಂದು ಆಯುಧಗಳು ಬ್ರಹ್ಮ, ವಿಷ್ಣು, ಮಹೇಶ್ವರರು ಬಳಸುತ್ತಿದ್ದ ಆಯುಧಗಳಾಗಿವೆ. ಮಹಾಭಾರತದಲ್ಲಿ ಬಳಸಲಾದ ಆಯುಧಗಳಾವುವು? ಇತ್ತೀಚಿನ ಯುದ್ಧಗಳಲ್ಲಿ ರಾಸಾಯನಿಕ ವಸ್ತ್ರಗಳಿಂದ ತಯಾರಿಸಿದ ಆಯುಧಗಳನ್ನು ಬಳಸಲಾದರೆ, ಮಹಾಭಾರತ ಯುದ್ಧದ ಸಮಯದಲ್ಲಿ ಮಂತ್ರಗಳಿಂದ ಬಂಧಿಸಲ್ಪಟ್ಟ ಆಯುಧಗಳಿಂದ ಯುದ್ಧವನ್ನು ಮಾಡುತ್ತಿದ್ದರು. ಮಹಾಭಾರತ ಯುದ್ಧದಲ್ಲಿ ಉಪಯೋಗಿಸಲಾದ ಆಯುಧಗಳನ್ನು ನೋಡುತ್ತಲೇ ಜನರು ಕಳೆದು ಹೋಗುತ್ತಾರೆ. ಇನ್ನು ಅದರ ಹೊಡೆತವೋ ಅದೆಷ್ಟೋ ಭೀಕರ. ಮಹಾಭಾರತ ಯುದ್ಧದಲ್ಲಿ ಬಳಸಿದ ಆಯುಧಗಳಾವುವು? ಅದನ್ನು ಈ ವಿಡಿಯೋದಲ್ಲಿ ನೋಡೋಣ. ಬ್ರಹ್ಮಾಸ್ತ್ರ. ಬ್ರಹ್ಮಾಸ್ತ್ರವೆಂಬುದು ಅತ್ಯಂತ ವಿರಳ ಮತ್ತು ಶಕ್ತಿಶಾಲಿ ಅಸ್ತ್ರ. ಈ ಆಯುಧವನ್ನು ಅನೇಕ ದೇವರುಗಳ ಬಳಿ ನಾವು ನೋಡಬಹುದು. ಬ್ರಹ್ಮಾಸ್ತ್ರವನ್ನು ಸಂಪೂರ್ಣ ಮಹಾಭಾರತ ಕಾವ್ಯದಲ್ಲಿ ಕೇವಲ ಒಮ್ಮೆ ಮಾತ್ರ ಬಳಸಲಾಗಿತ್ತು. ಬ್ರಹ್ಮಾಸ್ತ್ರವು ಈಗಿನ ಪರಮಾಣು ಬಾಂಬ್ಗಳಷ್ಟೇ ಶಕ್ತಿಯನ್ನು ಹೊಂದಿತ್ತು. ಈ ಆಯುಧವನ್ನು ಉಪಯೋಗಿಸಿದ ಸ್ಥಳದಲ್ಲಿ ಸೃಷ್ಟಿಯು ಸಂಪೂರ್ಣ ನಾಶವಾಗುತ್ತದೆ. ಉಸಿರಾಡುವ ಗಾಳಿಯೂ ಕಲುಷಿತಗೊಳ್ಳುತ್ತದೆ. ತಲೆಮಾರುಗಳವರೆಗೂ ಅಲ್ಲಿನ ಜನರು ಆರೋಗ್ಯದ ಸಮಸ್ಯೆಗಳನ್ನು ಎದುರಿಸಬೇಕಾಗುತ್ತದೆ. ಒಮ್ಮೆ ಕರ್ಣನು ಅರ್ಜುನನ ವಿರುದ್ಧ ಬ್ರಹ್ಮಾಸ್ತ್ರವನ್ನು ಹೂಡಲು ನಿರ್ಧರಿಸಿದನು. ಆದರೆ ಆತನ ತಾಯಿಯ ಮನವಿಯಿಂದಾಗಿ ಹಾಗೂ ಗುರುವಿನ ಶಾಪದಿಂದ ಬಳಸಲು ಸಾಧ್ಯವಾಗಲಿಲ್ಲ. ಬ್ರಹ್ಮಶಿರ. ಬ್ರಹ್ಮಶಿರ ಆಯುಧವನ್ನು ಅಶ್ವತ್ಥಾಮನು ಪಾಂಡವರ ಮೇಲೆ ಬಳಸುತ್ತಾನೆ. ಅರ್ಜುನನಿಗೆ ಈ ಅಸ್ತ್ರವನ್ನು ನಾಶ ಮಾಡುವ ಕಲೆ ತಿಳಿದಿತ್ತು. ಆದರೆ ಅರ್ಜುನನ ಮಗ ಅಭಿಮನ್ಯುವಿನ ಪತ್ನಿ ಉತ್ತರಾಳ ಗರ್ಭದಲ್ಲಿದ್ದ ಪರೀಕ್ಷಿತನಿಗೆ ಈ ಆಯುಧದ ಬಗ್ಗೆ ತಿಳಿಯದ ಕಾರಣ ಅಶ್ವತ್ಥಾಮನು ಇನ್ನೂ ಗರ್ಭದಲ್ಲಿದ್ದ ಪರೀಕ್ಷಿತನತ್ತ ಬ್ರಹ್ಮಶಿರವನ್ನು ಹೂಡುತ್ತಾನೆ. ಆಗ ಶ್ರೀ ಕೃಷ್ಣನು ಈ ಆಯುಧವನ್ನು ತಡೆದು ಪರೀಕ್ಷಿತನನ್ನು ಕಾಪಾಡುತ್ತಾನೆ. ಪಾಶುಪತಾಸ್ತ್ರ. ಪಾಶುಪತಾಸ್ತ್ರವು ಮೂಲತಃ ಪರಶಿವನಿಗೆ ಸೇರಿದ ಆಯುಧವಾಗಿದೆ. ಪಾಶುಪತಾಸ್ತ್ರವು ಎಂತಹದ್ದೇ ಶಕ್ತಿಯನ್ನು ಕೂಡ ನಾಶ ಮಾಡಬಲ್ಲ ಸಾಮರ್ಥ್ಯವನ್ನು ಹೊಂದಿದ್ದ ಅಸ್ತ್ರವಾಗಿತ್ತು. ಈ ಅಸ್ತ್ರವನ್ನು ಮನುಷ್ಯರ ವಿರುದ್ಧ ಬಳಸಬಾರದೆಂದು ನಿಷೇಧವನ್ನು ಹೇರಲಾಗಿದೆ. ಅರ್ಜುನನು ಒಮ್ಮೆ ಪರಶಿವನಿಂದ ನೇರವಾಗಿ ಈ ಆಯುಧವನ್ನು ಪಡೆದುಕೊಳ್ಳುತ್ತಾನೆ. ಆದರೆ ಎಂದಿಗೂ ಅರ್ಜುನನು ಅದನ್ನು ಯಾರ ಮೇಲೆಯೂ ಪ್ರಯೋಗಿಸಲಿಲ್ಲ.
ನಾರಾಯಣಾಸ್ತ್ರ. ನಾರಾಯಣಾಸ್ತ್ರ ಹೆಸರೇ ಸೂಚಿಸುವಂತೆ ಇದು ನಾರಾಯಣನ ಅಂದರೆ ಭಗವಾನ್ ವಿಷ್ಣುವಿನ ಆಯುಧವಾಗಿದೆ. ಒಮ್ಮೆ ಈ ಆಯುಧವನ್ನು ಹೂಡಿದರೆ ಅದು ಲಕ್ಷಾಂತರ ಸ್ವಯಂ ಉಪಭಾಗಗಳನ್ನು ಹೊಂದಿತ್ತು. ಒಂದು ಆಯುಧವು ಲಕ್ಷಾಂತರ ಆಯುಧವಾಗಿ ಎದುರಾಳಿಯ ದೇಹ ಸೀಳುತ್ತಿತ್ತು. ಆದರೆ ಈ ಆಯುಧವನ್ನು ಒಮ್ಮೆ ಮಾತ್ರ ಉಪಯೋಗಿಸಬಹುದಾಗಿತ್ತು. ಎರಡನೇ ಬಾರಿ ಈ ಆಯುಧವನ್ನು ಉಪಯೋಗಿಸಿದರೆ ಆ ವ್ಯಕ್ತಿಯೇ ಮರಣ ಹೊಂದಬೇಕಿತ್ತು. ದ್ರೋಣರ ಮಗನಿಗೆ ಮತ್ತು ಕೃಷ್ಣನಿಗೆ ಮಾತ್ರ ಈ ಆಯುಧದ ಬಗ್ಗೆ ತಿಳಿದಿತ್ತು. ನಾರಾಯಣಾಸ್ತ್ರದ ಮುಂದೆ ಸಂಪೂರ್ಣವಾಗಿ ಶರಣಾಗುವುದರಿಂದ ಮಾತ್ರ ಅದನ್ನು ಎದುರಿಸಬಹುದಿತ್ತು. ಪಾಂಡವರ ವಿರುದ್ಧ ದ್ರೋಣರ ಮಗ ಅಶ್ವತ್ಥಾಮ ಈ ಆಯುಧವನ್ನು ಉಪಯೋಗಿಸಿದಾಗ ಶ್ರೀ ಕೃಷ್ಣ ಶರಣಾಗುವುದರ ಮೂಲಕ ಆಯುಧವನ್ನು ಹಿಂದಕ್ಕೆ ಕಳುಹಿಸಿದನು. ವಾಸವಿ ಶಕ್ತಿ. ವಾಸವಿ ಶಕ್ತಿ ಆಯುಧವು ಇಂದ್ರನಿಗೆ ಸೇರಿದ ಆಯುಧವಾಗಿದ್ದು, ಇದನ್ನು ಯಾರ ವಿರುದ್ಧ ಉಪಯೋಗಿಸಲಾಗುತ್ತದೆಯೋ ಆ ವ್ಯಕ್ತಿಯ ಸಾವು ಕಟ್ಟಿಟ್ಟ ಬುತ್ತಿ. ಅರ್ಜುನನನ್ನು ಸಂಹರಿಸಲು ಕರ್ಣನು ಇಂದ್ರನ ಬಳಿ ಈ ಆಯುಧವನ್ನು ಕೇಳಿ ತೆಗೆದುಕೊಳ್ಳುತ್ತಾನೆ. ಆದರೆ ದುರ್ಯೋಧನನ ಆಜ್ಞೆಯ ಮೇರೆಗೆ ಕರ್ಣನು ಆ ಆಯುಧವನ್ನು ಘಟೋತ್ಕಚನ ಮೇಲೆ ಪ್ರಯೋಗಿಸುತ್ತಾನೆ. ವಜ್ರಾಯುಧ. ವಜ್ರಾಯುಧ ಕೂಡ ಭಗವಾನ್ ಇಂದ್ರನ ಅತ್ಯಂತ ಶಕ್ತಿಶಾಲಿ ಆಯುಧವಾಗಿದ್ದು, ಈ ಅಸ್ತ್ರವನ್ನು ಋಷಿ ದಧೀಚಿಯ ಬೆನ್ನುಮೂಳೆಯಿಂದ ಮಾಡಲ್ಪಟ್ಟಿದೆ. ಕಥೆಯ ಪ್ರಕಾರ ವೃತ್ರ ಎನ್ನುವ ರಾಕ್ಷಸನನ್ನು ಸಂಹಾರ ಮಾಡಲು ಇಂದ್ರನು ಈ ಆಯುಧವನ್ನು ಉಪಯೋಗಿಸಿದನೆಂದು ಹೇಳಲಾಗುತ್ತದೆ. ಬ್ರಹ್ಮದಂಡ. ಬ್ರಹ್ಮದಂಡವನ್ನು ಉಪಯೋಗಿಸಿದ ವ್ಯಕ್ತಿಗಳಲ್ಲಿ ರಾಜ ಕೌಶಿಕ ಪ್ರಮುಖನು ಮತ್ತು ಮೊದಲಿಗನು. ನಂತರ ಋಷಿ ವಿಶ್ವಾಮಿತ್ರರು ಈ ಆಯುಧವನ್ನು ಋಷಿ ವಸಿಷ್ಠರ ವಿರುದ್ಧ ಯುದ್ಧದಲ್ಲಿ ಬಳಸುತ್ತಾರೆ. ಬ್ರಹ್ಮದಂಡ ಆಯುಧವು ಪರಮಾಣು ಶಕ್ತಿಯುಳ್ಳ ಆಯುಧಗಳಷ್ಟೇ ಸಾಮರ್ಥ್ಯವನ್ನು ಹೊಂದಿತ್ತು. ಸುದರ್ಶನ ಚಕ್ರ. ಸುದರ್ಶನ ಚಕ್ರವು ಭಗವಾನ್ ವಿಷ್ಣುವಿಗೆ ಸಂಬಂಧಿಸಿದ ಶಕ್ತಿಶಾಲಿ ಚಕ್ರವಾಗಿದೆ. ಒಮ್ಮೆ ಯುಧಿಷ್ಠಿರನ ರಾಜಸೂಯ ಯಜ್ಞದಲ್ಲಿ ಶಿಶುಪಾಲನನ್ನು ಸಂಹಾರ ಮಾಡಲು ಶ್ರೀ ಕೃಷ್ಣನು ವಿಷ್ಣುವಿನಿಂದ ಪಡೆದು ಪ್ರಯೋಗಿಸುತ್ತಾನೆ. ಭಗವಾನ್ ವಿಷ್ಣುವೇ ಸುದರ್ಶನ ಚಕ್ರದಿಂದ ಪರಶಿವನ ಪತ್ನಿ ಸತಿಯ ದೇಹವನ್ನು 51 ಭಾಗಗಳಾಗಿ ಛಿದ್ರಗೊಳಿಸಿದ್ದಾನೆ. ತ್ರಿಶೂಲ. ಈ ಮೇಲಿನ ಎಲ್ಲ ಅಸ್ತ್ರಗಳಿಗಿಂತ ಅತ್ಯಂತ ಶಕ್ತಿಶಾಲಿ ಅಸ್ತ್ರವೆಂದರೆ ಅದುವೇ ತ್ರಿಶೂಲ. ಇದು ತ್ರಿಮೂರ್ತಿ ದೇವರುಗಳಲ್ಲಿ ಒಂದಾದ ಪರಶಿವನ ಅತ್ಯಂತ ಶಕ್ತಿಶಾಲಿ ಅಸ್ತ್ರವಾಗಿದೆ. ಇದನ್ನು ನಾವು ದುರ್ಗಾದೇವಿ ಪಾರ್ವತಿಯ ಕೈಯಲ್ಲಿ ಹೆಚ್ಚಾಗಿ ನೋಡಬಹುದು.
ಬುದ್ಧಿವಂತಿಕೆ. ಶ್ರೀ ಕೃಷ್ಣನು ಬುದ್ಧಿವಂತಿಕೆ ಅತ್ಯಂತ ಮುಖ್ಯವಾದುದೆಂದು ಹೇಳುತ್ತಾನೆ. ಎಂತಹದ್ದೇ ಕಷ್ಟದ ಪರಿಸ್ಥಿತಿಯಾದರೂ ನಮ್ಮ ಬುದ್ಧಿವಂತಿಕೆಯಿಂದ ಅದನ್ನು ಜಯಿಸಬಹುದೆಂದು ಹೇಳುತ್ತಾನೆ. ಶ್ರೀ ಕೃಷ್ಣ ಅರ್ಜುನನಿಗೂ ಕೂಡ ಯಾವಾಗಲೂ ಬುದ್ಧಿವಂತಿಕೆಯನ್ನು ಉಪಯೋಗಿಸಿ ಅಸ್ತ್ರವನ್ನು ಹೂಡುವಂತೆ, ಯುದ್ಧವನ್ನು ಮಾಡುವಂತೆ ಸಲಹೆ ನೀಡುತ್ತಾನೆ. ಹರೇ ಕೃಷ್ಣ.